ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಅರಿಶಿನ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಹಸಿ ಅರಿಶಿನ. ಮೊದಲಿಗೆ ಎಣ್ಣೆ, ಹಸಿ ಅರಿಶಿನವನ್ನು ಈ ಥರ ನಾನು ಸಿಪ್ಪೆ ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಚಿಕ್ಕ ಚಿಕ್ಕದಾಗಿ ಪೀಸು. ಈ ಹಸಿ ಅರಿಶಿನ ಸುಮಾರು ಪೇಟೆಯಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. ಇದ್ರ ಮೇಲಿನ ಸೊಪ್ಪೆ ತೆಗೆದು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಥರ. ಇದನ್ನು ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಇದಕ್ಕೆ ನಾನು 2 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನು ಕೊತ್ತಂಬರಿ, 2 ಹಸಿಮೆಣಸು ತಗೊಂಡಿದ್ದೇನೆ. ಖಾರ ಆಪ್ಷನ್, ನಿಮಗೆ ಬೇಕಾದಷ್ಟು ಹಾಕ್ಕೋಬೋದು. ನಾನಿಲ್ಲೊಂದು 6-8 ಬ್ಯಾಡಿಗೆ ಮೆಣಸು ತಗೊಂಡಿದ್ದೀನಿ. ಆಮೇಲೆ 2 ಚಮಚ ಎಳ್ಳು. ಈಗ ಇದಕ್ಕೊಂಚೂರು ಹಿಂಗೆ ಹಾಕ್ತಾ ಇದ್ದೇನೆ ನಾನು. ಹಿಂಗೆ ಹಾಕಿ ನೋಡಿ, ಈ ಥರ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಸ್ವಲ್ಪ ಆರಿದ ನಂತರ ಮಿಕ್ಸಿ ಮಾಡಬೇಕು. ಇವಾಗ ಈ ಮಿಕ್ಸಿ ಜಾರಿಗೆ ಕಾಯಿ ತುರಿ, ಹುಣಸೆ ಹಣ್ಣು, ಈ ಹುರಿದಿರುವ ಈ ಅರಿಶಿನವನ್ನು ಹಾಕಿ ರುಬ್ಬಬೇಕು. ನೀರು, ನೋಡಿ, ಇವಾಗ ಈ ಥರ ಇದನ್ನು ರುಬ್ಕೋಬೇಕು. ಇದನ್ನು ಇದಕ್ಕೆ ಹಾಕಿ ಉಪ್ಪು ಬೆಲ್ಲ ಹಾಕಿ ಕುದಿಸ್ಬೇಕು. ಇದು ಬೆಲ್ಲ ಬೇಡ ಹೇಳಾದವರು, ಸ್ವೀಟ್ ಬೇಡ ಹೇಳಾದವರು ಇದಕ್ಕೆ ಉಪ್ಪು ಹಾಕಿ ಬೀಸ್ಕೊಂಡ್ರೆ ಆಮೇಲೆ ಇದ್ರ ಹಾಗೆ ಅನ್ನ ಕಲಿಸ್ಕೊಂಡು ಊಟ ಮಾಡ್ಬೋದು, ರೊಟ್ಟಿ ಚಪಾತಿ ಅನ್ನದ ಜೊತೆಲಿ. ಸ್ವೀಟ್ ಬೇಕು ಹೇಳಾದವರು ಬೆಲ್ಲ ಹಾಕಿ ಕುದಿಸ್ಕೋಬೇಕು. ಇದು ಬೆಲ್ಲ ಹಾಕಿ ಕುದಿಸ್ಕೊಂಡ್ರೆ ಸ್ವೀಟ್ ಆಗಿರುತ್ತೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಇಲ್ಲಿ ನಾನೊಂದು 4 ಸ್ಪೂನ್ ಬೆಲ್ಲ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಸ್ವೀಟ್ ಬರುತ್ತೆ. ಇವಾಗ ಇದ್ರ ಕುದಿಸ್ಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆ. ಇನ್ನೊಂದು ಚೂರು ಹಾಕಬೇಕು ಅಷ್ಟೇ. ಇದು ಆರೋಗ್ಯಕ್ಕೆ ರಾಶಿ ತುಂಬ ಒಳ್ಳೆಯದು. ಈ ಕೆಲವು ಜನರಿಗೆ ಅಲರ್ಜಿ, ಮೈ ತೋರಿಸೋದು ಹೀಗಿದ್ದೆಲ್ಲ ಆಗುತ್ತಲ್ಲ, ಈ ನಂಜು, ಅವರೆಲ್ಲ ಈ ಚಟ್ನಿ ಮಾಡ್ಕೊಂಡು ಊಟ ಮಾಡಿದರೆ ತುಂಬ ಒಳ್ಳೆಯದು, ಅದೆಲ್ಲ ಕಮ್ಮಿ ಆಗುತ್ತೆ. ನೋಡಿ, ಇದು ಇವಾಗ ಆಗಿದೆ. ಇದು ಅನ್ನಕ್ಕೆ, ದೋಸೆ ಜೊತೆಲೂ ಕೂಡ ತಿನ್ಬೋದು, ಇದರ ಚೆನ್ನಾಗಿರುತ್ತೆ. ಲೈಕ್, ಶೇರ್, ಕಮೆಂಟ್ ಮಾಡಿ. Gouri Hegde YouTube ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.